ಮನ್ನಣೆಯನ್ನು ಕೊಡ್ತಾ ಇದ್ದಾರಲ್ಲ, ಅವರ ದೊಡ್ಡ ಗುಣಕ್ಕೆ ಅದು ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನಾಡುವುದಕ್ಕೆ ನಾನು ಬಯಸ್ತಾ ಇದ್ದೀನಿ. ಸರ್ ಅವರ ಆ, ಪೂಜ್ಯರ ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರ ಆ, ಸಾಧನೆಯನ್ನು ಕುರಿತು ಬೇರೆಯವರು ಮಾತಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ, ನಾನು ಸಾಹಿತ್ಯಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದಿಡುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಈ ಅಭಿನಂದನೆಗೆ ಅರ್ಹತೆಯನ್ನು ಪಡ್ಕೊಂಡಂಥ ಪೂಜ್ಯರನ್ನು ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ. ಆ, ರನ್ನ ಅಂತಕ್ಕಂಥವನು ಒಂದು ಕಡೆ ಹೇಳ್ತಾ ಇದ್ದಾನೆ, ಅವನಿಗೆ ಕವಿ ಚಕ್ರವರ್ತಿ ಅಂತೇಳಿ ಬಿರುದು ಕೊಟ್ಟರು. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದಾನೆ, ಪಡೆಯೆಡೆಯ ಕಡೆಯ ವ್ಯಕ್ತಿ ನನಗ ಈ ಕವಿ ಚಕ್ರವರ್ತಿ ಅನ್ನುವಂಥ ಬಿರುದನ್ನು ಕೊಟ್ಟಿಲ್ಲ. ಬಹಳ ಗರ್ವದಿಂದ ಹೇಳ್ಕೊಳ್ತಾ ಇದ್ದಾನೆ, ನನಗ ಕವಿ ಚಕ್ರವರ್ತಿ ಅನ್ನುವಂಥ ಬಿರುದನ್ನು ಯಾರು ಕೊಟ್ಟಿದ್ದಾರೆ ಅಂದ್ರೆ ಆ ಚಕ್ರವರ್ತಿಗಳು ಕೊಟ್ಟಿದ್ದಾರೆ, ಅವ್ರು ದೊಡ್ಡವರು ಕೊಟ್ಟಿದ್ದಾರೆ. ಎಲ್ಲೋ ಸೈನ್ಯದಲ್ಲಿರ್ತಕ್ಕಂಥ ಸಾಮಾನ್ಯ ಕಡೇ ವ್ಯಕ್ತಿ ಕೊಟ್ಟನ ಅಂತ ತಿಳ್ಕೊಬಾರ್ದು, ದೊಡ್ಡವರು ಕೊಟ್ಟಿದ್ದಾರೆ ಅಂತ. ಮತ್ತು ಇಲ್ಲಿ ಗಮನಿಸಬೇಕು, ಪೂಜ್ಯರಿಗೇನು ಈ ಪ್ರಶಸ್ತಿ ಬಂದಿದೆ, ಸಾಹಿತ್ಯ ಚೇತನ ಅನ್ನುವಂಥ ಪ್ರಶಸ್ತಿ, ಅದು ರಾಜ್ಯ ಮಟ್ಟದಿದೆ. ಅಷ್ಟೇ ಅಲ್ಲ, ಅವರನ್ನ ರಾಜ್ಯ ಮಟ್ಟದ ಹನ್ನೆರಡನೇ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಸಹ ಮಾಡಿದ್ರು ಅಂತಂದ್ರೆ ಅವರ ಅರ್ಹತೆ, ಯೋಗ್ಯತೆ ಎಷ್ಟಿದೆ ಅನ್ನುವುದನ್ನು ನಾವು ಗಮನಿಸಬೇಕಾಗ್ತಾ ಇದೆ. ನನಗೆ ಬಹಳ ಆಶ್ಚರ್ಯ ಆಯಿತು. ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಆ ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುವಂಥವ್ರು ಬಹಳ ವಿರಳ ಜನ, ಬಹಳ ಕಡಿಮೆ ಜನ. ಅಂತಹ ವಿರಳ ಕಡಿಮೆ ಜನರಲ್ಲಿ ಪೂಜ್ಯರು ಸಹ ಒಬ್ಬರು ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಈ ಸಂದರ್ಭದಲ್ಲಿ ಪಂಪನ ಒಂದು ಮಾತು ನನಗೆ ನೆನಪು ಬರ್ತಾ ಇದೆ. ನಾವು ಎಂತಹ ಮನುಷ್ಯರಾಗಿ ಹುಟ್ಟಬೇಕು, ಎಂಥ ಗುಣಗಳಿರ್ಬೇಕು ನಮ್ಮ ಮನುಷ್ಯರಲ್ಲಿ ಅನ್ನುವುದನ್ನು ಕುರಿತು ಹೇಳ್ತಾ ಇದ್ದಾನೆ ಅವನು. ತ್ಯಾಗದ ಭೋಗದ ಗೇಯದ ಅಕ್ಕರದ ಗೊಟ್ಟಿಯ ಅಲಂಪು ಇಂಪುಗಳಿಗೆ ಆಗರವಾದ ಮಾನಿಸರೇ ಮಾನಿಸರು, ಅಂಥವರಾಗಿರ್ಬೇಕು. ಈ ತ್ಯಾಗ ಗುಣಕ್ಕ, ಭೋಗ ಗುಣಕ್ಕ, ಅಕ್ಕರ ಅಂದ್ರೆ ಈ ಅಕ್ಷರ ಸಾಹಿತ್ಯ, ಅದಕ್ಕ ಸಂಗೀತಕ್ಕ ನಾವು ಆಶ್ರಯವನ್ನು ನೀಡುವಂಥವ್ರಾಗಿರ್ಬೇಕು. ಅಂಥವರೇ ಮನುಷ್ಯರು. ಇವು ಯಾವ ಒಳ್ಳೆ ಗುಣಗಳಿಗೆ ಯಾರು ಆಶ್ರಯ ಕೊಡೋದಿಲ್ಲ ಅಂಥವ್ರು ಮನುಷ್ಯರೇ ಅಲ್ಲ ಅನ್ನುವಂಥ ತೀರ್ಮಾನಕ್ಕೆ ಪಂಪ ಬರ್ತಾ ಇದ್ದಾನೆ. ಯಾಕೆ ಈ ಮಾತನ್ನು ನೆನೆಸ್ಕೊಂಡೆ ಅಂದ್ರೆ, ಪೂಜ್ಯರು ಈ ಎಲ್ಲ ಗುಣಗಳಿಗೆ ಆಶ್ರಯವನ್ನು ನೀಡಿದಂಥವ್ರು.
ಅವರು ಸಂಗೀತಕ್ಕೆ ಆಶ್ರಯ ಕೊಟ್ಟಿದ್ದಾರೆ, ಸಾಹಿತ್ಯಕ್ಕೆ ಆಶ್ರಯ ನೀಡಿದ್ದಾರೆ, ಧರ್ಮಕ್ಕೆ ಆಶ್ರಯ ಕೊಟ್ಟಿದ್ದಾರೆ, ಸಮಾಜಕ್ಕೆ ಆಶ್ರಯ ಕೊಟ್ಟಿದ್ದಾರೆ. ಎಲ್ಲ ಉತ್ತಮವಾದಂಥ ಮೌಲ್ಯಗಳು ಅವ್ರ ಬಳಿ ಇರುವುದನ್ನು ಗಮನಿಸಿ ಅವರಿಗಿಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಚುಟುಕು ಸಾಹಿತ್ಯ ಅಂದ ತಕ್ಷಣ ಒಂದು ಇಷ್ಟು ಹಿನ್ನೆಲೆಯನ್ನು ನೋಡ್ಕೊಳ್ಬೇಕು. ಮೊದಲನೇದಾಗಿ ಸಾಹಿತ್ಯ ಅಂದ್ರೆ ಏನು ಅಂತ ಗೊತ್ತಿರಬೇಕು. ಬಹಳ ಜನರಿಗೆ ಕನ್ಫ್ಯೂಷನ್ ಇದೆ ರೀ, ಯಾವುದು ಸಾಹಿತ್ಯ ಅಂತ. ಅದಕ್ಕೆ ನಮ್ಮ ವಿದ್ವಾಂಸರು ಹೇಳ್ತಾ ಇದ್ದಾರೆ, ಒಬ್ಬ ಮನುಷ್ಯ ತನ್ನ ಜ್ಞಾನವನ್ನ ಅಕ್ಷರಗಳಲ್ಲಿ ಸೆರೆ ಹಿಡಿದ ಅಂತಂದ್ರೆ ಅದೇ ಸಾಹಿತ್ಯ. ಆ ಮನುಷ್ಯನಿಗೆ ಒಂದು ಕ್ಷೇತ್ರದ ಜ್ಞಾನ ಇರೋದಿಲ್ಲ ರೀ, ಹಲವಾರು ಕ್ಷೇತ್ರದ ಜ್ಞಾನ ಇರ್ತಾ ಇದೆ. ಅವನಿಗೆ ಖಗೋಳದ ಬಗ್ಗೆ ಗೊತ್ತಿದೆ, ವೈದ್ಯ ಗೊತ್ತಿದೆ, ಇಂಜಿನಿಯರಿಂಗ್ ಗೊತ್ತಿದೆ, ಆ, ಛಂದಸ್ಸು ಗೊತ್ತಿದೆ, ಇತಿಹಾಸ ಗೊತ್ತಿದೆ, ಪುರಾಣ ಗೊತ್ತಿದೆ. ಎಲ್ಲ ಕ್ಷೇತ್ರದಲ್ಲಿ ಅವನಿಗಿರುವಂಥ ಜ್ಞಾನ ಏನು, ಆ ಜ್ಞಾನವನ್ನ ಅಕ್ಷರಗಳಲ್ಲಿ ಸೆರೆ ಹಿಡಿದ ಅಂತಂದ್ರೆ ಅದು ಸಾಹಿತ್ಯ. ರೇಖೆಗಳು ಬಣ್ಣಗಳಲ್ಲಿ ಸೆರೆ ಹಿಡಿದ ಅಂದ್ರೆ ಅದು ಚಿತ್ರಕಲೆ ಎನಿಸ್ಕೊಳ್ತಾ ಇದೆ. ಸ್ವರಗಳಲ್ಲಿ ಸಂಗೀತದಲ್ಲಿ ಇಟ್ಟ ಹಿಡ್ದ ಅಂದ್ರೆ, ಸೆರೆ ಹಿಡ್ದ ಅಂದ್ರೆ ಅದು ಸಂಗೀತ ಅನ್ಸ್ಕೊಳ್ತಾ ಇದೆ. ಹಂಗೆ ತನ್ನ ಜ್ಞಾನವನ್ನು ಅಕ್ಷರಗಳಲ್ಲಿ ಸೆರೆ ಹಿಡ್ದ ಅಂತಂದ್ರೆ ಅದನ್ನ ಸಾಹಿತ್ಯ ಅಂತೇಳಿ ಕರಿತಾ ಇದ್ದಾರೆ. ಇದರಲ್ಲಿ ಎಲ್ಲಾ ಕ್ಷೇತ್ರದ ಜ್ಞಾನ ಇರ್ತಾ ಇದೆ. ಅದಕ್ಕೆ ಅಭ್ಯಾಸ ಮಾಡ್ತಕ್ಕಂಥವನಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಮ್ಮ ವಿದ್ವಾಂಸರು ಅವುಗಳನ್ನ ವಿಭಾಗ ಕ್ರಮದಲ್ಲಿ ಆ, ಹಂಚ್ತಾ ಇದ್ದಾರೆ, ವಿಭಾಗ ಕ್ರಮ ಮಾಡ್ತಾ ಇದ್ದಾರೆ. ಮೂರು ವಿಭಾಗ ಕ್ರಮಗಳನ್ನು ಕಾಣ್ತಾ ಇದ್ದೀವಿ. ಒಂದು ಶಾಸ್ತ್ರ ಅಂತ ಸಾಹಿತ್ಯದ ಒಂದು ಪ್ರಕಾರ, ಇನ್ನೊಂದು ಪುರಾಣ ಅಥವಾ ಇತಿಹಾಸ ಅಂತ, ಮತ್ತೊಂದು ಕಾವ್ಯ. ಈ ಮೂರು ರೀತಿಯಲ್ಲಿ ವಿಭಾಗ ಏನ್ ಮಾಡ್ತಾ ಇದ್ದಾರಲ್ಲ, ಅದನ್ನು ಯಾವ ಬೇಸ್ ಮೇಲೆ, ಯಾವ ಹಿನ್ನೆಲೆಯಲ್ಲಿ ವಿಭಾಗ ಮಾಡಿದ್ದಾರೆ ಅಂತಂದ್ರೆ, ಸಾಹಿತ್ಯದ ಉದ್ದೇಶನೇ ಬೋಧಿಸುವುದು. ನನ್ನಲ್ಲಿರುವಂಥ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ಬೋಧಿಸ್ತಾ ಇದ್ದೀನಲ್ಲ, ಅದು ಸಾಹಿತ್ಯದ ಮಾಧ್ಯಮದ ಮೂಲಕ ಆಗಿರ್ಬೋದು, ಚಿತ್ರಕಲೆಯ ಮಾಧ್ಯಮದ ಮೂಲಕ ಆಗಿರ್ಬೋದು, ಸಂಗೀತ, ಬೇರೆ ಬೇರೆ. ಇಡೀ ಸಾಹಿತ್ಯದ ಉದ್ದೇಶನೇ ಬೋಧಿಸುವುದು ಅದರ ಉದ್ದೇಶ. ಈ ಬೋಧಿಸುವಂಥ ರೀತಿ ಬೇರೆ ಬೇರೆ ಆಗಿರ್ತಾ ಇದೆ. ಆ ಬೇರೆ ಬೇರೆಯಾದಂಥ ರೀತಿಯನ್ನ ಆಧಾರವಾಗಿಟ್ಟುಕೊಂಡು ಸಾಹಿತ್ಯವನ್ನು ಮೂರು ಭಾಗಗಳಲ್ಲಿ ವಿಭಾಗ ಮಾಡ್ತಾ ಇದ್ದಾರೆ. ಈ ಉದಾಹರಣೆ ಹೇಳಬೇಕು ಅಂತಂದ್ರೆ, ಸಾಹಿತ್ಯದ ಒಂದು ಪ್ರಕಾರವಾದಂಥ ಶಾಸ್ತ್ರವನ್ನ ಸಪ್ರೇಟ್ ಆಗಿ ಮಾಡಿದ್ದಾರೆ, ಬೇರೆ ಮಾಡಿದ್ದಾರೆ. ಅದು ಬೋಧಿಸುವಂಥ ರೀತಿನೇ ಬೇರೆ ರೀ. ಅದು ಬೋಧಿಸುವಂಥ ರೀತಿಯನ್ನು ಗಮನಿಸಿ ನಮ್ಮ ವಿದ್ವಾಂಸರು ಹೇಳ್ತಾ ಇದ್ದಾರೆ, ಆ ಶಾಸ್ತ್ರ ಅನ್ನುವಂಥದ್ದು ಪ್ರಭು ಸಮೀಪದಲ್ಲಿ ಬೋಧಿಸ್ತಾ ಇದೆ ಅಂತ. ಪ್ರಭು ಅಂದ್ರೆ ರಾಜ. ರಾಜನಾದವನು ತನ್ನ ಪ್ರಜೆಗಳಿಗೆ ವಿನಂತಿಯ ಮೂಲಕ ಬೋಧಿಸೋದಿಲ್ಲ, ಅವನು ಹೇಳೋದಿಲ್ಲ, ಆಜ್ಞೆಯ ಮೂಲಕ ಬೋಧಿಸ್ತಾ ಇದ್ದಾನೆ. ಶತ್ರುಗಳು ಬರ್ತಾ ಇದ್ದಾರೆ, ಯುದ್ಧಕ್ಕೆ ಹೊರಡಿ ಅಂತ ಆಜ್ಞೆ ಮಾಡ್ತಾ ಇದ್ದಾನ ಅವನು.